ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪತಾಲೂಕಿನ ತೆಕ್ಕಲಕೋಟೆ ಸಮೀಪದ ಗೌಡರಮೂಲೆಯ ಪ್ರದೇಶದಲ್ಲಿ ಸುಮಾರು 5000 ವರ್ಷ ಹಳೆಯ ಆದಿಮಾನವರ ಅಸ್ಥಿಪಂಜರ ಪತ್ತೆಯಾಗಿದೆ. ಸುದ್ದಿ ಇದೀಗ ಜಿಲ್ಲಾದ್ಯಂತ ಸಂಚಲನ ಮೂಡಿಸಿದೆ. ಈ ಒಂದು ಮಹತ್ವದ ಪುರಾತತ್ವ ಪತ್ತೆಯ ಮಾಹಿತಿ ತಿಳಿದು ಇಂದು ಮಧ್ಯಾಹ್ನ ಮಾಜಿ ಶಾಸಕ MS Somalingappa ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮಾಜಿ ಶಾಸಕ MS Somalingappa ಅವರು ಪತ್ತೆಯಾದ ಸ್ಥಳವನ್ನು ನೇರವಾಗಿ ವೀಕ್ಷಿಸಿ ಪರಿಶೀಲನೆ ನಡೆಸಿದ್ದಾರೆ. ಪತ್ತೆಯಾದ ಅಸ್ಥಿಪಂಜರವು ಸುಮಾರು 500 ವರ್ಷ ಹಳೆಯದಾಗಿರಬಹುದೆಂದು ಅಂದಾಜಿಸಲಾಗಿದೆ. ಈ ಪತ್ತೆ ಸಿರುಗುಪ್ಪ ತಾಲೂಕು ಮಾತ್ರವಲ್ಲದೆ ಬಳ್ಳಾರಿ ಜಿಲ್ಲೆಯ ಇತಿಹಾಸದಲ್ಲೇ ಮಹತ್ವದ ಘಟನೆಯಾಗಿ ದಾಖಲಾಗುತ್ತದೆ. ಮಾಜಿ ಶಾಸಕ MS Somalingappa ಈ ಸಂದರ್ಭದಲ್ಲಿ ಮಾತನಾಡಿದ್ದಾರೆ.
ಆ ಸಂದರ್ಭದಾಗ ಅಮೆರಿಕದವ್ರನ್ನ ಇಲ್ಲಿ ಕರ್ಕೊಂಡು ಬಂದಿದ್ವಿ.
ಅದು 64ರಾಗ ಬಂದಿದ್ರು.
64, 65.
ಅವಾಗ ಬಂದಿದ್ರು, ಅವಾಗ ಬಂದಿದ್ರು.
ಅವಾಗ ಬಂದಿದ್ರು.
ಹಾಂ, ಕರೆಕ್ಟ್.
ಇದಾವ. ನಾನು ಕೊಡಿಲಿ ನೋಡಿದ್ದೀನಿ. ಮತ್ತು ಬಂಗಾರದ ಸಿಗ್ತವೆ. ಅಂದ್ರೆ ಆಗಿದೆಯಲ್ಲ ಗೊಬ್ಬರ, ಒಂದು ಕನಿಷ್ಠ ಏನಿಲ್ಲ ಅಂತ ಆ ಸಂದರ್ಭದಲ್ಲಿ ಒಂದು 20-22 ವರ್ಷ ಹಿಂದೆ ಆ ಗೊಬ್ಬರ ಇರಂತ ಸಂದರ್ಭದಲ್ಲಿ ಆ ಗೊಬ್ಬರನ ತೆಗೆದುಕೊಂಡ್ರು. ಗೊಬ್ಬರ ಬಳದ ಬಂದ ನಾನು ನೋಡಿದ್ದೀನಿ ಅದು. ಮತ್ತು ಆ ರೀತಿ ಕುರುಹುಗಳು ಬಹಳಷ್ಟು ಇದಾವ. ಹಿರಿಯಾರ್ಲಲ್ಲಿ ಈ ಮಾನವ ಡಿಮ್ಮನೂ ಸಿಗ್ತಿದೆ. ಇಲ್ಲಿ ಈಗಾಗಲೇ ನಾವು ನೋಡಿದ್ವಲ್ಲ, ಅದೇ ಕುರುಹುಗಳನ್ನು ಬಹಳಷ್ಟು ಇದಾವಂತ ಈಗಾಗಲೇ ನಾವು ತಿರುಗಾಡಿದೀವಿ, ಅದೆಲ್ಲ ತಿರುಗಾಡಿದ್ವಿ, ನೋಡಿದೀವಿ. ಮತ್ತು ಅಲ್ಲಿ ಸರಿಸುಮಾರು ಒಂದು 5 ಎಕರೆ ಬಯಲು ಜಾಗಿದೆ. ಆ ಜಾಗದಿಂದ ಕೆಳಗಡೆ ವಕ್ರಾಣಿ ಅಂತ ಬರ್ತಿದೆ. ಆ ವಕ್ರಾಣಿಗೆ ಕನಿಷ್ಠ ಒಂದು 20-25 ಎಕರೆ ಬಯಲಿದೆ. ಆ ಬೈಲಲ್ಲಿ ಅವನ ಸಂದರ್ಭ ನಂತರ ಅಲ್ಲಿ ಒಂದು ದೊಡ್ಡ ಕಟ್ಟೆನ ಹೊರಗಡೆ ಹೋಗದೆ ಮಾಡಿದ್ರು. ಅದು ಹತ್ತತ್ರ 2009ರಲ್ಲಿ ಒಡೆದು ಹೋಯ್ತು. ಖರ್ಚು ವೆಚ್ಚ ಬರೇ 50,000 ಅಂತೆ ಅವತ್ತು ಆ ಖರ್ಚು ವೆಚ್ಚ. ಆ ಒಡೆದಿದ್ದು 1.5 ಕೋಟಿ ಖರ್ಚು ಮಾಡಿ ನಾನು. ಆ ಒಡೆದದಕ್ಕಾಗಿ, ಆ ಕೆರೆ ಒಡೆದಕ್ಕಾಗಿ ಆ ಸರ್ಕಾರದಿಂದ 1.5 ಕೋಟಿ ಖರ್ಚು ಮಾಡಿ ಒಂದು ಒಳ್ಳೆ ಕೆರೆ ನಿರ್ಮಾಣ ಆಗಿದೆ ಇದೆ 2009ರಲ್ಲಿ. ಆ ವ್ಯವಸ್ಥೆ ಇದಾಯ್ತು. ಹಾಗಾಗಿ ಅಲ್ಲಿ ಬಹಳಷ್ಟು ಸರಿಸುಮಾರು ಒಂದು 25 ಎಕರೆ ಬಯಲೇಜ್ ಆಗಿದೆ. ಇಲ್ಲೇ ನೀರೆಲ್ಲ ಅಲ್ಲಿಗೆ ಹೋಗ್ತಿದ್ದಾವ. ಆ ಗುಡ್ದಾಗ ಇದು ಗೋಡೆ ಕಟ್ಟಿದ್ದಾರೆ.
ಮಾತನಾಡಿದ ಮಾಜಿ ಶಾಸಕ ಎಂಎಸ್ ಸೋಮಲಿಂಗಪ್ಪ ಅವರು, ಇಂತಹ ಪುರಾತನ ಇತಿಹಾಸದ ಪತ್ತೆ ನಮ್ಮ ಪ್ರದೇಶಕ್ಕೆ ಹೆಮ್ಮೆಯ ವಿಷಯ. ಸರ್ಕಾರ ಹಾಗೂ ಪುರಾತತ್ವ ಇಲಾಖೆ ತಕ್ಷಣವೇ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಈ ಪ್ರದೇಶವನ್ನು ಸಂರಕ್ಷಿಸಿ ಮುಂದಿನ ತಲೆಮಾರಿಗೆ ಇತಿಹಾಸದ ಸಾಕ್ಷಿಯಾಗಿ ಉಳಿಯಬೇಕು ಎಂದು ತಿಳಿಸಿದರು.